ನಮಸ್ತೆ. ಇವತ್ತು ಮಲ್ಲಿಗೆ ಗಿಡ ನೋಡಿ, ಇದು ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಹೂವು ಸ್ಟಾರ್ಟ್ ಆಗಿತ್ತಲ್ಲ ಆವಾಗ ಸ್ಟಾರ್ಟಿಂಗ್ ಹೂವು ಬಿಟ್ಟಾದಮೇಲೆ ಇದು ಸ್ವಲ್ಪ ಸ್ವಲ್ಪ ಹೂವಿರುತ್ತೆ ಮೊದಲು. ನೀವು ಸ್ಟಾರ್ಟಿಂಗಿಂದ ಇವಾಗ ತೋರಿಸ್ತಾ ಇದ್ದಾರೆ ಅಂತ ಹೇಳ್ಕೊಬೇಡಿ, ಲಾಸ್ಟಲ್ಲಿ ಇದರ ಮುಗಿದ ಮೇಲೂ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಇದು ಸ್ಟಾರ್ಟಿಂಗಲ್ಲಿ ಈ ಥರ ಮೊಗ್ಗೆಲ್ಲ ಇರುತ್ತೆ, ನೀವು ಬಂಚಲ್ಲಿ ಗಮನಿಸ್ಕೊಳ್ಳಿ. ಮೊಗ್ಗಿರೋ ಬಂಚ್ ಯಾವ ಥರ ಇರುತ್ತೆ, ಆಗೋಗಿರೋ ಬೆಂಚ್ ಯಾವುದು ಥರ ಇರುತ್ತೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಹೂವು ಎಲ್ಲ ಅರಳಾದಮೇಲೆ ನಿಧಾನವಾಗಿ ಒಂದು ಹತ್ತು ಹದಿನೈದು ದಿನ ಎಲ್ಲ ಮೊಗ್ಗು ಅರಳಾದಮೇಲೆ ಆ ಬಂಚು ಖಾಲಿ ಆಗುತ್ತೆ. ಖಾಲಿ ಆಗಿರೋದು ತುಂಬ ಜನಕ್ಕೆ ಗೊತ್ತಾಗಲ್ಲ. ನಮ್ಮ ತಂಗಿನೂ ಹೇಳ್ತಾಳೆ, ಅದು ಹೂವು ಆಗೋಗಿರೋ ಬಂಚು ಗೊತ್ತಾಗಲ್ಲ, ಹೂವು ಮೊಗ್ಗಿರೋದು ಗೊತ್ತಾಗಲ್ಲ ಅಂತ. ಅದನ್ನು ನಾನು ತೋರ್ಸೋಕ್ಕೆ ಈ ವಿಡಿಯೋ ಮಾಡಿರೋದು. ಮೊದಲೊಂದು ಸರಿ ತೋರಿಸಿದ್ದೀನಿ, ಅಷ್ಟು ಡೀಟೇಲಾಗಿ ಅರ್ಥ ಆಗಿಲ್ಲ ಅಂದ್ಲು ಅವಳು ಕೂಡ. ಅದರಿಂದ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಮೊಗ್ಗಿರೋ ಬಂಚು ಯಾವ ಥರ ಇರುತ್ತೆ ತುದಿಗಳು ಅಂತ ತೋ ನೋಡಿಕೊಳ್ಳಿ. ಇದರಲ್ಲಿ ಲಾಸ್ಟಲ್ಲಿ ಅದು ಆ ಹೂವು ಆಗೋದ್ಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ಹೇಳೋದು ಅರ್ಥ ಆಗುತ್ತೆ, ಅದರಿಂದ ಹೇಳ್ತಾ ಇದ್ದೀನಿ. ಇವಾಗ ಮಳೆಗಾಲ ಬರೋಕ್ಕಿಂತ ಮುಂಚೆನೇ ನಾನು ಇದಕ್ಕೆ ಗೊಬ್ಬರ ಕೊಟ್ಟು ಮಲ್ಲಿಗೆ ಗಿಡಗಳಿಗೆ ಕೊಟ್ಟಾಗಲೇ ಇದನ್ನು ಮಣ್ಣೆಲ್ಲ ಲೂಸ್ ಮಾಡಿ ಗೊಬ್ಬರ ಕೊಟ್ಟಿದ್ನಲ್ವ, ಅದಾದಮೇಲೆ ಮೊಗ್ಗಾಗಿ ಹೂವು ಅರಳಿ ಆಮೇಲೆ ಆ ಮೊಗ್ಗು ಕಿತ್ತಿ ನಿಮಗೆ ದಂಡೆ ಮಾಡಿ ಕೂಡ ಹೂವು ಕಟ್ಟಿ ಅದ್ರ ದಂಡೆಯನ್ನು ತೋರಿಸಿದ್ದೀನಿ ನಿಮಗೆ. ಇವಾಗ ಒಂದು ಸ ಒಂದು ಸ್ವಲ್ಪ ಹೂವು ಎಲ್ಲ ಆದಮೇಲೆ ಅದೊಂದು ಸ್ವಲ್ಪ ದಿನ ರೆಸ್ಟಲ್ಲಿರುತ್ತೆ. ಯಾವುದೇ ಗಿಡ ಆಗಲಿ, ತರಕಾರಿ ಗಿಡ ಆಗಲಿ ಅಥವಾ ಹೂವಿನ ಗಿಡ ಆಗಲಿ, ಎಲ್ಲ ಒಂದು ಸರಿ ಕಾಯಿ ಅಥವಾ ಹೂವು ಬಿಟ್ಟೆಲ್ಲ ಆದಮೇಲೆ ಒಂದು ಸ್ವಲ್ಪ ದಿನ ರೆಸ್ಟಲ್ಲಿರುತ್ತೆ. ಮತ್ತೆ ಚಿಗುರು ಸ್ಟಾರ್ಟಾಗಿ ಅದಕ್ಕೂ ರೆಸ್ಟ್ ಬೇಕಲ್ಲ, ಅದಾದಮೇಲೆ ಮತ್ತೆ ಚಿಗುರು ಸ್ಟಾರ್ಟಾಗಿ ಹೊಸ ಮೊಗ್ಗು ಹೊಸ ಹೂವು ಸ್ಟಾರ್ಟಾಗುತ್ತೆ. ಸೀಸನ್ನು ಇರೋ ಹೂವುಗಳು ಸೀಸನ್ ಮುಗಿಯೋವರೆಗೂ ಅದೇ ಥರ ಇರುತ್ತೆ. ಸೀಸನ್ ಇದು ಮಧ್ಯೆ ಹೂವು ಆಗೋದಾಗ ಏನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮಲ್ಲಿಗೆ ಗಿಡನೂ ಅಷ್ಟೇ ಅಲ್ವಾ, ನಾವು ಒಂದು ಸರಿ ಹೂವು ಆದಮೇಲೆ ಪ್ರೂನ್ ಮಾಡ್ಕೊತೀವಿ, ಅದು ಎಲೆಗಳು ತೆಗಿತೀವಿ. ಈ ಗಿಡ ಆ ಥರ ಅಲ್ಲ, ತೋರಿಸ್ತೀನಿ ನಿಮಗೆ ನೋಡಿ. ಈ ಥರ ತುಂಬಿರುತ್ತಲ್ಲ ಹೂವಿಗೆ ಎಲೆ, ಆ ಹೂವೆಲ್ಲ ಆಗೋದ್ಮೇಲೆ ಅದ್ರ ತೊಟ್ಟು ಅದರಲ್ಲೇ ಗಿಡದಲ್ಲೇ ಬಿಟ್ಬಿಟ್ಟಿರ್ತೀವಲ್ಲ, ಆ ತೊಟ್ಟಿದ್ರೂ ಬೇಗ ಒಣಗಿ ಉದುರಿ ನಮಗೆ ಹೂವು ಬರೋದು ಲೇಟಾಗುತ್ತೆ. ಅದರಿಂದ ನಾವು ತೊಟ್ಟು ತೆಗೆದ್ರೆ ಮತ್ತೆ ಚಿಗುರು ಬರುತ್ತೆ. ಈ ಕಾಕಡನೂ ಅಷ್ಟೇ, ಈ ಕಾಕಡನೂ ಅಷ್ಟೇ ಒಂದು ಸರಿ ಮೊಗ್ಗು ಬಿಟ್ಟು ಎಲ್ಲ ಹೂವು ಅರಳಿದ ಮೇಲೆ ಅದು ಕೂಡ ಎಲ್ಲ ತೆಗೆದ್ಮೇಲೆ ಒಂದು ಸ್ವಲ್ಪ ದಿನ ರೆಸ್ಟಲ್ಲಿ ಇರುತ್ತೆ. ಆಮೇಲೆ ಮತ್ತೆ ಚಿಗುರು ಜೊತೆಗೆ ಮೊಗ್ಗು ಸ್ಟಾರ್ಟ್ ಆಗುತ್ತೆ. ಇದು ಒಂದು ದಾಸವಾಳ, ಒಂದೇ ಒಂದು ಇದು ಲಾಲ್ಬಾಗಿಂದ ತಂದಿದ್ದು ಅರಳಿತ್ತು. ಇನ್ನೂ ಒಂದು ಎರಡು ಮೂರು ಮೊಗ್ಗಿದೆ. ಅವು ಅಳಿಲು ಕಣ್ಣಿಗೆ ಕಾಣಿಸ್ತೇ ಇದ್ದರೆ ನಮಗೆ ಇರುತ್ತೆ, ಇಲ್ಲಾಂದರೆ ಹೋಗುತ್ತೆ. ನೋಡೋಣ, ಅದಕ್ಕೂ ಎಷ್ಟು ದಿನ ಪುಣ್ಯ ಇದೆಯೋ ಅಂದ್ಕೊಂಡು ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ ಇವಾಗ. ಇದು ಮುದ್ದ ಮಂದಾರ ಅಂತೀವಿ, ಡಬಲ್ ಪೆಟಲ್ ದಾಸವಾಳ, ಅದು ಇವತ್ತು ಅರಳಿತ್ತು, ಅದರ ಅದನ್ನು ತೋರಿಸ್ತೀನಿ. ಅದು ಎರಡು ಹೂವು ಅರಳಿತ್ತು, ಇನ್ನೂ ಒಂದು ಮೊಗ್ಗಿದೆ. ಆ ಕಡೆ ಗಿಡಗಳಿಗೂ ಇದು ಎರಡು ಗಿಡ ಇದೆ, ಇದರಲ್ಲೂ ಒಂದು ಗಿಡದಲ್ಲಿ ಮೊಗ್ಗು ಇದೆ, ಹೂವನೂ ಇದೆ ಒಂದು. ಇದರಲ್ಲಿ ಎರಡು ಹೂವು ಅರಳಿತ್ತು, ಅದರಲ್ಲಿ ಒಂದು ಹೂವು ಅರಳಿತ್ತು. ತೋರಿಸ್ತೇನೆ ನಾನು ನಿಮಗೆ, ಇದನ್ನು ಮಾತ್ರ ತೋರಿಸಿದ್ದೀನಿ.
ಆಮೇಲೆ ಬದನೆ ಗಿಡ ನೋಡಿ, ಇವಾಗ ಮೊಗ್ಗು ಹೂವು ಎಲ್ಲ ಸ್ಟಾರ್ಟ್ ಆಗಿದೆಯಲ್ಲ, ಇದು ನಾನು ಬದನೆ ಗಿಡದ್ದು ವಿಡಿಯೋ ಮಾಡಿರೋದು. ಒಂದು ಸರಿ ಕಾಯಿ ಬಿಟ್ಟ ಮೇಲೆ ತೆಗೆದಾಗದು ಇದು ಹೂವು ಕೆಳಗಡೆ ನೋಡಿ ಸ್ಟಾರ್ಟ್ ಆಗ್ತಾಯಿದೆ. ಕಾಯಿ ಬಿಟ್ಟು ಒಂದು ಎರಡು ಸಿಕ್ತು ಅಂತ ಹೇಳಿದ್ನಲ್ಲ, ಆವಾಗ ತೆಗೆದಿರೋದು. ಅದಾದಮೇಲೆ ನಾನು ಸ್ವಲ್ಪ ಕಾಯಿಯೆಲ್ಲ ಬಿಟ್ಟಾದಮೇಲೆ ಅದಕ್ಕೆ ಏನು ಮಾಡಿದೆ ಅಂತ ಬ ಮುಂದೆ ಬರೋ ವಿಡಿಯೋಗಳಿಗೆ ತೋರಿಸ್ತೀನಿ. ಯಾಕೆಂದರೆ ಎರಡು ಸರಿ ಹಾರ್ವೆಸ್ಟ್ ಮಾಡಿದ್ಮೇಲೆ ಆ ಗಿಡಕ್ಕೆ ಸ್ವಲ್ಪ ನಾವು ಏನಾದ್ರು ಕೊಡಬೇಕು. ಎಷ್ಟೇ ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟು ನಾವು ತಳದಲ್ಲಿ ಹಾಕಿದ್ರೂ ಆ ಗಿಡ ದೊಡ್ಡದಾಗಿ ಒಂದೆರಡು ಸರಿ ಕಾಯಿ ಬಿಟ್ಟಾಗ ಅದು ಸ್ವಲ್ಪ ಕಮ್ಮಿ ಆಗಿರುತ್ತೆ ಗೊಬ್ಬರದ ಅಂಶ. ಅದರಿಂದ ನಾವು ಮೇಲ್ಗಡೆಯಿಂದ ಅದಕ್ಕೆ ಕೊಡಬೇಕು. ನೆಕ್ಸ್ಟ್ ವಿಡಿಯೋಗಳಿಗೆ ಅದಕ್ಕೆ ಏನು ಕೊಡ್ತೀನಿ ಅನ್ನೋದು ನಾನು ತೋರಿಸ್ತೀನಿ. ಅದಲ್ಲದೆ ಈ ಕಣಗ್ಲು ಹೂವು ಸಿಂಗಲ್ ಪೆಟಲ್ ಇದು, ಇವು ತುಂಬ ಚೆನ್ನಾಗಿ ಅರಳಿದ್ವು. ಅದರಿಂದ ನಾನು ಅದನ್ನು ಹಂಗೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಯಾಕೆಂದರೆ ಬೆಳಗ್ಗೆ ಹೊತ್ತು ಬಂದಾಗ ಯಾವ್ಯಾವ ಹೂವು ಅರಳಿರುತ್ತೋ ಅದನ್ನು ತೋರಿಸ್ತೀನಿ. ತುಂಬ ದಿನದ ಕೆಳಗಡೆ ಒಬ್ಬರು ಹೂವು ತೋರಿಸಿ ಬರೀ ಗಿಡಗಳು ತೋರಿಸ್ಬೇಡಿ ಅಂದ್ರಲ್ವ, ಅದಕ್ಕೆ ಆವತ್ತಿನ ಗಿಡದಲ್ಲಿ ಯಾವ ಹೂವು ಇರುತ್ತೋ ಅವನ್ನು ತೋರಿಸ್ತಾ ಇದ್ದೀನಿ. ಇವಾಗ ಕಣಗ್ಲು ಹೂವು, ಆಮೇಲೆ ಇದು ನಂದಿ ಬೆಟ್ಲು ಹೂವು, ಅದು ಮೂರು ಅಂದರೆ ಇದು ಮಾತ್ರ ತುಂಬ ಚೆನ್ನಾಗಿ ಬಿಡ್ತಾಯಿದೆ. ಆದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಹೂವಿನ ಸೈಜ್ ಕಮ್ಮಿ ಆಗಿದೆ. ಅದಕ್ಕೆ ನೀವು ಹೂವಿನ ಸೈಜ್ ಕಮ್ಮಿ ಆಗಿದೆಯಲ್ಲ ಏನು ಮಾಡೋದು ಅಂತ ಇದು ಮಾಡಬೇಡಿ. ಮಳೆ ಬರ್ತಾ ಇದೆಯಲ್ಲ, ಇವಾಗ ಮಳೆ ಬಂದಮೇಲೆ ನೆಕ್ಸ್ಟು ಅವೆಲ್ಲ ಹೂವಿನ ಸೈಜು ದೊಡ್ಡದಾಗುತ್ತೆ, ಗಿಡನೂ ಹೆಲ್ದಿಯಾಗಿ ಬೆಳೆಯುತ್ತೆ. ಒಂದೆರಡು ಮಳೆ ಬಿದ್ದಾಗ ಗಿಡಗಳು ಅದು ನಾವೆಷ್ಟೇ ನೀರು ಗೊಬ್ಬರ ಕೊಟ್ಟರು ಕೂಡ ಮಳೆ ನೀರಿಗೆ ಅವಕ್ಕೆ ಟಾನಿಕ್ ಕೊಟ್ಟಂಗೆ ಆಗೋಗುತ್ತೆ. ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಇದು ಡಾರ್ಕ್ ಪಿಂಕು, ಇದು ಡಬಲ್ ಪೆಟಲು ನಂದಿ ಬ ಇದು ಮಾಮೂಲು ಕಣಗಿಲೆ ಗಿಡ, ಅವು ಚೆನ್ನಾಗಿ ಬಿಟ್ಟಿದ್ದಾವೆ. ಇವಾಗ ನನಗೆ ಸಿಗ್ತಾ ಇರೋದು ಬರೀ ಪೂಜೆಗೆ ನಂದಿ ಇದು ಕಣಗಿಲೆ ಗಿಡ, ಆಮೇಲೆ ನಾಗಸಂಪಿಗೆ ಅಷ್ಟೇ ಸಿಗ್ತಾ ಇರೋದು. ದಾಸವಾಳ ಯಾವಾಗೋ ಅಪರೂಪಕ್ಕೆ ಒಂದೊಂದು ಸಿಗುತ್ತೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವ ಹೂವು ಅರಳಿದಾವೋ ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅನಿಸಿದರೆ ಸಬ್ ಬೇರೆಯವ್ರಿಗೆ ಶೇರ್ ಮಾಡಿ. ಹಾಗೆ ನೋಡಿದವರು ಒಂದು ಲೈಕ್ ಕೊಟ್ಟರೆ ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ ಇರುತ್ತೆ. ಅದರಿಂದ ನೋಡಿದವ್ರು ತುಂಬ ಜನ ಇರುತ್ತೆ. ಕಮೆಂಟ್ ಇದ್ದಷ್ಟು ಲೈಕು ಇರೋಲ್ಲ. ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ನಾನು ಊರಿಂದ ಬಂದ ಮೇಲೆ ಮಾಡಿರೋ ವಿಡಿಯೋ ಇದು. ನಾನು ಬರೋಷ್ಟೊತ್ತಿಗೆ ಅದ್ರಾಗಿರೋ ಹೂವು ಎಲ್ಲ ಖಾಲಿಯಾಗಿತ್ತು. ಹತ್ತು ದಿನ ಆಯ್ತಲ್ವ ನಾನು ಹೋಗಿ, ಅದರಿಂದ ಖಾಲಿಯಾಗಿತ್ತು. ಇವಾಗ ಅದನ್ನು ನಾನು ಯಾವ ಥರ ಹೂವು ಆಗೋಗಿರೋದೆಲ್ಲ ತೆಗಿತೀನಿ. ನೀವು ಫಸ್ಟು ನೋಡಿಸಿದಾಗ ಮೊಗ್ಗಿರೋದು ಒಂದು ಸ್ವಲ್ಪ ಚೂಪಾಗಿ ಕಾಣಿಸ್ತಾ ಇತ್ತು. ಮೊಗ್ಗು ಆಗೋಗಿರೋವು ಸ್ವಲ್ಪ ರೌಂಡು ಬಂದ್ಬಿಟ್ಟಿರುತ್ತೆ. ಆಮೇಲೆ ಆ ಬಂಚು ಫುಲ್ಲು ಒಂದು ಮೊಗ್ಗು ಇರೋಲ್ಲ, ಹೂವು ಇರೋಲ್ಲ. ನೋಡಿ, ಈ ಥರ ಇರುತ್ತೆ. ಈ ಥರ ಇದ್ದಾಗ ನೀವು ಅದನ್ನು ಗುರ್ತಿಡಿದ್ಬಿಟ್ಟು ಇದು ಹೂವು ಆಗೋಗಿರೋ ಬಂಚು ಅಂತ ತಿಳ್ಕೊಬೋದು. ಯಾಕೆಂದರೆ ಮೊಗ್ಗಿರೋ ಬಂಚು ಒಂದಾರು ಮೊಗ್ಗು ದೊಡ್ಡದಾಗಿರುತ್ತೆ, ಪೂರ್ತಿ ಖಾಲಿ ಬಂಚು ಇರೋಲ್ಲ. ಪೂರ್ತಿ ಖಾಲಿ ಇದೆ ಬಂಚು ಅಂದಾಗ ಅದು ಅಲ್ಲ ಹೂವು ಮೊಗ್ಗೆಲ್ಲ ಮುಗಿದೋಗಿದೆ ಇನ್ನು ಅಂತ ತೆ ನೀವು ತಿಳ್ಕೋಬೇಕು. ಆಮೇಲೆ ತೊಟ್ಟಲ್ಲಿ ನೋಡಿದ್ರೆ ರೌಂಡ್ ಬಂದಿರುತ್ತೆ, ಚೂಪಿರಲ್ಲ, ರೌಂಡ್ ಬಂದಿರುತ್ತೆ. ಅದನ್ನು ನೋಡಿಕೊಂಡು ಈ ಥರ ಅವನ್ನ ಫ್ರೂ ಸ್ವಲ್ಪ ಹಿಂದಕ್ಕೆ ಪ್ರೂನ್ ಮಾಡ್ಕೊಂಡು ಈ ಥರ ಎಲ್ಲ ತೆಗೆದುಬಿಟ್ರೆ ಮತ್ತೆ ಚಿಗುರು ಬಂದು ಮತ್ತೆ ಮೊಗ್ಗು ಹಾಕಕ್ಕೆ ಸಾ ಇದು ಸರಿ ಹೋಗುತ್ತೆ. ಆ ಥರ ಆದಾಗ ಒಂಚೂರು ಪ ಗೊಬ್ಬರನೂ ಕೊಡಬೇಕು. ಇವೆಲ್ಲ ಪ್ರೂನ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಗೊಬ್ಬರ ಲಿಕ್ವಿಡ್ಡು ಅಥವಾ ಯಾವುದೋ ಆಗಲಿ, ಮಳೆ ಬಂದರೆ ಲಿಕ್ವಿಡ್ಡು ಗೊಬ್ಬರ ಏನೂ ಕೊಡೋಕ್ಕಾಗಲ್ಲ. ಅದು ಇಲ್ಲ ಅಂದರೆ ನೀವು ಕೊಡ್ಬೋದು. ಒಂದಿನ ಯಾವತ್ತಾರು ಮಳೆ ಬಂದಿಲ್ಲ ಅಂದಾಗ ಕೊಟ್ಟರೆ ಮತ್ತೆ ಹೊಸ ಚಿಗುರು ಜೊತೆಗೆ ಒಂದು ಸ್ವಲ್ಪ ದಿನ ಹೂವು ಇಲ್ಲ ಅನಿಸುತ್ತೆ. ಆಮೇಲೆ ನೆಕ್ಸ್ಟ್ ಚಿಗುರು ಅದ್ರ ಜೊತೆ ಮೊಗ್ಗು ಎಲ್ಲ ಬರುತ್ತೆ. ಇಲ್ಲಿ ಇವಾಗ ಎಲ್ಲ ಖಾಲಿಯಾಗಿ ಎಲ್ಲೋ ಒಂದೊಂದಿದೆ, ಜಾಸ್ತಿ ಹೂವು ಸಿಗ್ತಾಯಿಲ್ಲ. ಇದು ಎಲ್ಲ ಖಾಲಿಯಾಗಿದೆ, ಒಟ್ಟಿಗೆ ಒಂದೇ ಸರಿ ಬಂದುಬಿಟ್ಟಿತ್ತಲ್ವ. ಇವಾಗ ಅದಿಷ್ಟು ಆದಮೇಲೆ ನೋಡಿ ಅಲ್ಲಿ ಚಿಗುರ್ತಾ ಇದೆ, ನಿಮಗೆ ಕಾಣಿಸ್ತೋ ಇಲ್ವೋ ಗೊತ್ತಿಲ್ಲ, ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಅಲ್ಲಿ ಸೈಡಿಂದ ಚಿಗುರು ಬರ್ತಾ ಇದೆ. ಈ ಥರ ನಾವು ಹೂವು ಆಗೋಗಿರೋ ಬಂಚಸ್ ತೆಗೆದುಬಿಟ್ಟಾಗ ನಮಗೆ ಅಲ್ಲಿಂದ ಹೊಸ ಚಿಗುರು ಬಂದು ಹೂವು ಬರುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.